ಅವ್ರು ನಾಚ್ ತೀರಾ ಆತಾರ.
ಹಾ, ಇಲ್ಲ ಆಗಿಲ್ಲ.
ಗೌರ್ಮೆಂಟಿಗೆ ಅನ್ನತ್ತಿರಲ್ಲ.
ಹಾಯ್, ನಮಸ್ತೆ ಎಲ್ಲರಿಗೂ. ಇವತ್ತು ನಾವು ಬೆಳಗಾವಿ ಜಿಲ್ಲೆಯ ಚನ್ನಮ್ಮನ ಕಿತ್ತೂರು ತಾಲೂಕಿನ Hunasikatti ಗ್ರಾಮಕ್ಕೆ ಆಗಮಿಸಿದ್ದೇವೆ. ಇದು ಒಂದು ಪುರಾತನ ದೇವಸ್ಥಾನದಂತ ರುದ್ರಮುನಿ ಶಿವಯೋಗಿಗಳ ದೇವಸ್ಥಾನಕ್ಕೆ ಇವತ್ತು ನಾವು ಆಗಮಿಸಿದ್ದೇವೆ. ಈಗ ನೀವು ದೇವಸ್ಥಾನ ನೋಡ್ತಾ ಇರ್ಬೋದು, ಎಷ್ಟೊಂದು ಅದ್ಭುತವಾಗಿ ಕಟ್ಟಿದ್ದಾರೆ ಅಂತ. ಒಂದೊಂದು ಪಿಲ್ಲರ್ಗಳು ಸಹ ಒಂದೊಂದು ಇತಿಹಾಸವನ್ನು ಹೇಳ್ತವೆ. ಬಹಳ ಸುಂದರವಾಗಿ ಕಲ್ಲಿನಲ್ಲಿ ಕಟ್ಟಿದ್ದಾರೆ. ದೇವಸ್ಥಾನದ ಮುಂಭಾಗ ಆಗಮಿಸಿದ್ರೆ ಅಲ್ಲಿಲ್ಲಿದ್ರೆ ಈಗ ಎಂಟ್ರೆನ್ಸ್ ಇದೆ. ಆ ಎಂಟ್ರೆನ್ಸ್ ಲಿದ್ರೆ ಹಿಂಗ್ ಬಂದ್ರೆ ಈ ಪ್ರದಕ್ಷಿಣೆ ಹಾಕೊಳ್ಳೋದಕ್ಕೆ ಜಾಗ ಇದೆ. ಈ ಪ್ರದಕ್ಷಿಣೆ ಜಾಗದಲ್ಲಿ ನೋಡ್ಬೋದು ನೀವು. ಈ ಗುಡಿ ಅಷ್ಟೇ ಅಲ್ಲದೆ ಮತ್ತೆ ಇಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಬೇರೆ ಬೇರೆ ದೇವಸ್ಥಾನ, ಶಿವ ಪಾರ್ವತಿ ದೇವಸ್ಥಾನ, ಸಿದ್ದೇಶ್ವರ ದೇವಸ್ಥಾನ, ಹಾಗೆ ಈ ಗುಡಿಯ ಪಕ್ಕದಲ್ಲಿ ಒಂದು ಹೊಳೆ ಹರಿತಾ ಇದೆ, ಅದು ಮಲಪ್ರಭಾ ನದಿ. ಬೇಕಾದ್ರೆ ನಾವು ಅಲ್ಲಿ ಹೋಗಿ ವೀಕ್ಷಣೆಯನ್ನು ಮಾಡ್ಕೊಂಡ್ ಬರೋಣ ಬನ್ನಿ.
ಏನ್ ಮಾಡಿ ವಿಡಿಯೋ ಮಾಡತ್ತಿ? ನಾನು ಫೋಟೋ.
ಹ್ಮ್.
ಇದೀಗ ನೋಡ್ತಾ ಇರ್ಬೋದು ನೀವು, ರುದ್ರಮುನಿ ಶಿವಯೋಗಿಗಳ ಮಠದಿಂದ ಸ್ವಲ್ಪ ದೂರದಲ್ಲೇ ಮಲಪ್ರಭಾ ನದಿ ಹರಿತಾ ಇರೋದನ್ನು ನೋಡ್ತಾ ಇರ್ಬೋದು ನೀವು ಈಗ. ಈ ನದಿಯಲ್ಲಿ ಸಹ ಈಗ ಮೀನುಗಾರರು ಮೀನುಗಳನ್ನು ಹಿಡಿತಾರೆ. ಅದು ವಿಧ ವಿಧವಾದ ಪಕ್ಷಿಗಳು ಸಹ ಇಲ್ಲಿ ಬರ್ತವೆ. ತುಂಬಾ ಸೊಗಸಾದ ಜಾಗ ಇದೆ ಅಂತ ಹೇಳ್ಬೋದು.
ಅಲ್ಲಿಂದನ ಹೋಗ್ರಿ ಪಂಚಾಯತಿಯಾಗ ಕಲ್ಲಪ್ಪ ಬರ್ತಾನಲ್ಲ, ಅವರ ಮಾವ ಬರ್ತಾನ.
ಮಲಪ್ರಭಾ ನದಿಗೆ ಬಂದೀವಿ ನಾವು. ಗುಡಿ ಹತ್ತಿರದಲ್ಲಿ ಇರ್ತಕ್ಕಂಥ ಮಲಪ್ರಭಾ ನದಿ. ಈಗ ನದಿಯ ನೀರು ಸ್ವಲ್ಪ ಕೆಳಮಟ್ಟದಲ್ಲಿದೆ. ಉತ್ತಮವಾದ ಮಳೆ ಆದ್ರೆ ಇದು ತುಂಬಿ ಹರಿತದ. ಗುಡಿ ಹತ್ತಿರ ಇರುವಂತ ಮೆಟ್ಟಿಲುಗಳಿಗೂ ಸಹ ಈ ನದಿಯ ನೀರು ಮುಟ್ತದ. ಅಷ್ಟು ಅಪಾರ ಪ್ರಮಾಣದ ನೀರು ಇಲ್ಲಿ ಹರಿದು ಬರ್ತದ. ಇದೇ ನದಿಯು ಸಹ ಮುಂದೆ ನವಿಲು ತೀರ್ಥದ ರೇಣುಕಾ ಜಲಾಶಯವನ್ನು ಸೇರ್ತದ. ಅಲ್ಲಿನ ಜನರಿಗೆ ಬೆಳಗಾವಿ, ಬೈಲಹೊಂಗಲ, ಹುಬ್ಬಳ್ಳಿ, ಧಾರವಾಡ, ಗದಗ ಹಾಗೂ ಬಾಗಲಕೋಟೆ ಜಿಲ್ಲೆಗಳ ಕುಡಿಯುವ ನೀರಿನ ಸಂಪರ್ಕವನ್ನು ಇದು ಒದಗಿಸ್ತದ.